ಸೀಕ್ವೆನ್ಸ್ಗಳು ಸಖತ್ ಹೈಲೈಟ್ ಆಗುತ್ತೆ. ಇದ್ರಲ್ಲೂ ಟೀಸರ್ ನೋಡಿದ್ರೆ ಅದ್ ನಮ್ಗೆ ಎದ್ದು ಕಾಣ್ತಾ ಇದೆ. ಸೊ ಇವತ್ತು ನೀವು ಈ ಟೀಸರ್ ಲಾಂಚ್ ಮಾಡ್ಕೊಟ್ಟಿದ್ದೀರಾ, ಏನ್ ಅನ್ಸ್ತು ಸರ್?
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವ್ರಿಗೆ, ಎಲ್ಲ ಸ್ನೇಹಿತರಿಗೆ, ಆ, ಆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ, ನನ್ನ ವಿ ಐ ಪಿಸ್ಗೆ, ಹಾಗೆ ಇಲ್ಲಿ ನಮ್ಮ ಸರ್ ಇದ್ದಾರೆ ಅರವಿಂದ್ ಸರ್, ತ್ರಿವಿಕ್ರಮ್ ಅವರು, ಆ್ಯಂಡ್ ಕರಣ್ ಸರು, ಆ್ಯಂಡ್ ನಮ್ಮ ಆ್ಯಕ್ಟರ್ ನಮ್ಮ ಸುಮಂತ್ ಸರು, ಇಡೀ ಎಂಟೈರ್ ಚೇಸರ್ ಟೀಮ್ಗೆ ನಮಸ್ಕಾರ.
ಕರಣ್.
ತುಂಬಾ ಖುಷಿ ಆಗುತ್ತೆ. ಇದು ನೋಡಿದ್ರೇ ಗೊತ್ತಾಗುತ್ತೆ out and out it is a commercial movie ಅಂತ. ಆ, ನಮ್ಮ ಪ್ರೊಡ್ಯೂಸರ್ ಆದ ಮಾಲ್ತಿ ಆ, ಶೇಖರ್ ಅವ್ರಿಗೆ, ಮತ್ತು ಡೈರೆಕ್ಟ್ ಮಾಡಿರೋ ಜಯರಾಮ್ ಸರ್ ಅವ್ರಿಗೆ. ಜಯರಾಮ್ ಸರ್, ನಿಮ್ಗೊಂದು ಪ್ರಶ್ನೆ ಆಮೇಲೆ ಕೇಳ್ತೀನಿ.
ಇಲ್ಲ, ಈಗ್ಲೇ ಕೇಳಿ ಚೆನ್ನಾಗಿ. ಇಲ್ಲ, ನೀವು ಈಗ್ಲೇ ಕೇಳ್ಬೇಕು.
ಆ್ಯಂಡ್ ಹೀರೋಯಿನ್ ಆಗಿ ಮಾಡಿರೋದು ರಕ್ಷಾ ಮೆನನ್, ರಕ್ಷಾ ಮೆನನ್ ಅವ್ರಿಗೆ. ಮತ್ತೆ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ, ಎಲ್ಲ ಸಾಕಷ್ಟು ಹಿರಿಯ ಕಲಾವಿದರು ಇದ್ದಾರೆ. ನಮ್ಮ ರವಿಶಂಕರ್ ಸರ್ ಆಗಿರ್ಬೋದು, ಸುಚೇಂದ್ರ ಪ್ರಸಾದ್ ಅವರ ಅಣ್ಣ ಅಣ್ಣ ಆಗಿರ್ಬೋದು, ಸಾಧು ಕೋಕಿಲ ಸರ್ ಆಗಿರ್ಬೋದು, ಚಿಕ್ಕಣ್ಣ ಅವರಾಗಿರ್ಬೋದು, ಆ, ಕುರಿ ಪ್ರತಾಪ್ ಸರ್ ಆಗಿರ್ಬೋದು, ಸಾಕಷ್ಟು ಜನ ಕಾಣಿಸ್ತಾ ಇದ್ದಾರೆ. ನಾನು ಅದೇ ಹೀರೋ ಸರ್ನ ಕೇಳಿದೆ, ಎಷ್ಟು ದಿವಸ ಶೂಟ್ ಮಾಡಿದ್ರಿ ಅಂತ. ಒನ್ ಇಯರ್ ಒಳಗೆ ಇಷ್ಟು ರ್ಯಾಪ್ ಮಾಡ್ಬಿಟ್ವಿ ಅಂತ ಹೇಳಿದ್ರು. ಆದರೆ ಇವ್ರುಗಳು ಡೇಟ್ಸ್ ಸಿಗೋದೇ ತುಂಬ ಕಷ್ಟ, ಒನ್ ಇಯರಲ್ಲಿ ಇಷ್ಟು ಬೇಗ ಮಾಡ್ಬಿಟ್ರ ಅಂತ ಕೇಳ್ತಾ ಇದ್ದೆ. ಅವ್ರು ಹೇಳಿದ್ರು, ನಿಮ್ದು ಯಾವಾಗಲೂ ಲೇಟ್ ಅಲ್ವಾ ಸರ್, ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ. So all the very best. ಇವತ್ತು ಯೂಟ್ಯೂಬಲ್ಲಿ ಆಲ್ರೆಡಿ ಇವಾಗ ಚೇಸರ್ ಅನ್ನೋ ಟೀಸರ್ ಬಿಡುಗಡೆ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಈ ಈ ಕಾರ್ಯಕ್ರಮಕ್ಕೆ ಕರೆದಂಥ ನಮ್ಮ ಜಯರಾಮ್ ಸರ್ಗೆ thank you so so much, thank you so much. Jaya Anjaneya.
Question question.